ನಮಸ್ತೆ, welcome to the Java and Spring Boot beginner course. Previous ವಿಡಿಯೋದಲ್ಲಿ ನಾವು JPA finder ಮೆಥಡ್ಸ್ನ ಡಿಸ್ಕಸ್ ಮಾಡಿದ್ವಿ. ವೆರಿ ಇಂಪಾರ್ಟೆಂಟ್ ವಿಡಿಯೋಸ್ ಅದು. ಎಷ್ಟೊಂದು ಕೀವರ್ಡ್ಸ್ನ ನಾವು ಡಿಸ್ಕಸ್ ಮಾಡಿದ್ವಿ. ನೀವೇನಾದರೂ ಆ ವಿಡಿಯೋಸ್ನ ಮಿಸ್ ಮಾಡಿದ್ದೀರಾ ಅಂತಂದರೆ ಡಿಸ್ಕ್ರಿಪ್ಷನ್ ಸೆಕ್ಷನಲ್ಲಿ ಆ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ. ಫಸ್ಟ್ ಆ ವಿಡಿಯೋಸ್ನ ವಾಚ್ ಮಾಡಿರಿ. ಏನಕ್ಕೆ ಅಂತಂದರೆ ಈ ವಿಡಿಯೋಸ್ನ ನೀವು ವಾಚ್ ಮಾಡ್ತಿದ್ದೀರಾ ಅಂತಂದರೆ ಪ್ರೀವಿಯಸ್ ವಿಡಿಯೋ ನೋಡದೇ ಇದ್ದರೆ ನಿಮಗೇನೂ ಅರ್ಥ ಆಗಲ್ಲ. ಅದಕ್ಕೆ ಫಸ್ಟು ಪ್ರೀವಿಯಸ್ ವಿಡಿಯೋಸ್ನ ನೋಡಿರಿ, ಆಮೇಲೆ ಈ ವಿಡಿಯೋನ ಕಂಟಿನ್ಯೂ ಮಾಡಿರಿ. ಓಕೆ, ಹಾಗಾದರೆ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ಸ್ನ ಟರ್ನ್ ಆನ್ ಮಾಡ್ಕೊಳ್ರಿ. ನನ್ನ ಹೆಸರು ಭೂಷಣ್, ನಾನು ಫುಲ್ ಟೈಮ್ ಜಾವಾ ಡೆವಲಪರ್ ಆಗಿ ವರ್ಕ್ ಮಾಡ್ತಿದ್ದೀನಿ. ಓಕೆ, ಹಾಗಾದರೆ ಈ ವಿಡಿಯೋದಲ್ಲಿ ಇನ್ನೊಂದು ಸ್ವಲ್ಪ ಕೀವರ್ಡ್ಸ್ ಇದೆ. JPA finder ಮೆಥಡ್ಸ್ನ ನಾವು ಕ್ರಿಯೇಟ್ ಮಾಡಬೇಕಂದ್ರೆ ಯಾವ್ದ್ಯಾವ್ದೆಲ್ಲ ಕೀವರ್ಡ್ಸ್ನ ಯೂಸ್ ಮಾಡ್ತೀವಿ, ಆ ಒಂದು ಇದರಲ್ಲಿ ಇನ್ನೊಂದು ಸ್ವಲ್ಪ ಕೀವರ್ಡ್ಸ್ ಇದ್ದಾವೆ, ಅದನ್ನು ಕೂಡ ಡಿಸ್ಕಸ್ ಮಾಡೋಣ. ಅದರಲ್ಲಿ one of the important keyword ಯಾವುದಪ್ಪ ಅಂತಂದರೆ ನಾವು ಡೇ ಟು ಡೇ ನಮ್ಮ ರೆಗ್ಯುಲರ್ ಡೆವಲಪ್ಮೆಂಟಲ್ಲಿ ವರ್ಕ್ ಮಾಡುವಂಥ keyword order by. So order by ನಿಮಗೆ ಗೊತ್ತಿರುತ್ತೆ, ಇದನ್ನು ಸಾರ್ಟಿಂಗ್ ಪರ್ಪಸ್ಸಿಗೆ ಯೂಸ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್, ಈಗ ನಮ್ಮ ಡೇಟಾಬೇಸಲ್ಲಿ ಒಂದು ಟೇಬಲ್ ಇದೆ, ಸ್ಟೂಡೆಂಟ್ಸ್ ಟೇಬಲು, ಅದರಲ್ಲಿ ನೇಮ್ ಇದೆ. ಓಕೆ, ನಾವು ನೇಮನ್ನು ಸಾರ್ಟ್ ಮಾಡಬೇಕಾಗಿರುತ್ತೆ ಬೇಸ್ಡ್ ಆನ್ ಅಸೆಂಡಿಂಗ್ ಆರ್ಡರಲ್ಲೋ ಅಥವಾ ಡಿಸೆಂಡಿಂಗ್ ಆರ್ಡರಲ್ಲೋ. ಸೊ ಆವಾಗ ನಾವು ಆರ್ಡರ್ ಬೈನ ನಾವು ಯೂಸ್ ಮಾಡ್ಬೋದು. ಬರೀ ನೇಮ್ ಅಂತ ಅಷ್ಟೇ ಅಲ್ಲ, ಡೇಟ್ ಆಫ್ ಬರ್ತ್ನ ಕೂಡ ನಾವು ಸಾರ್ಟ್ ಮಾಡ್ಬೋದು. ಅದೇ ರೀತಿ ಪರ್ಸೆಂಟೇಜ್ ಟು ನಾವು ಸಾರ್ಟ್ ಮಾಡ್ಬೋದು. ಓಕೆ, ಈ ರೀತಿ ನಾವು ಬೇರೆ ಬೇರೆ ಕಾಲಮ್ಸ್ನ ಯೂಸ್ ಮಾಡಿಕೊಂಡು ನಾವು ಸಾರ್ಟ್ ಮಾಡ್ಬೋದಾಗಿರುತ್ತೆ. ಸೊ ಅದನ್ನು ಫಸ್ಟು ನಾವು SQL ಯಾವ ರೀತಿ ಬರಿತೀವಿ ಅಂತ ಚೆಕ್ ಮಾಡಿ, ಅದಾದಮೇಲೆ ನಾವು ಅದನ್ನು ಯಾವ ರೀತಿ ಕನ್ವರ್ಟ್ ಮಾಡ್ಬೋದು JPA finder ಮೆಥಡಿಗೆ ಅಂತ ಡಿಸ್ಕಸ್ ಮಾಡೋಣ. ಓಕೆ, ಫಾರ್ ಎಕ್ಸಾಂಪಲ್ ನಾನೀಗ ನೇಮ್ ಅನ್ನೋ ಕಾಲಮ್ನ ನಾನೀಗ ಅಸೆಂಡಿಂಗ್ ಆರ್ಡ್ರಲ್ಲಿ ಸಾರ್ಟ್ ಮಾಡಬೇಕಾಗಿದೆ. ಓಕೆ, ಸೊ ಅದಕ್ಕೆ ನಾನೇನು ಮಾಡ್ತೀನಿ, select star from students table order by name. Okay, so ನಾನೀಗ ಆರ್ಡರ್ ಬೈ ನೇಮ್ ಅಂತ ಕೊಟ್ಟಾಗ ಏನಾಗುತ್ತೆ, ನೇಮ್ ಅನ್ನೋ ಒಂದು ಕಾಲಮ್ಮು ಅಸೆಂಡಿಂಗ್ ಆರ್ಡ್ರಲ್ಲಿ ಸಾರ್ಟ್ ಆಗುತ್ತೆ. ಓಕೆ, ಬೇಕಂದರೆ ವೆರಿಫೈ ಮಾಡೋಣ. ಓಕೆ, ನಾನೀಗ ಎಕ್ಸಿಕ್ಯೂಟ್ ಮಾಡ್ತೀನಿ. ಸಿ ನೋಡ್ಬೋದು, ಅರವಿಂದ್ ಅನ್ನೋ ರೆಕಾರ್ಡು ಫಸ್ಟಿಗೆ ಬಂದಿದೆ, ಆಮೇಲೆ ಭರತ್, ಭೂಷಣ್, ಅಗೇನ್ ಭೂಷಣ್, ಚೈತ್ರ, ರಮೇಶ್. ಹೌದಾ? ಸೊ ನಾನಿಲ್ಲಿ ಆರ್ಡರ್ ಬೈ ನೇಮ್ ಅಂತ ಮಾಡ್ತಾ ಇದ್ದೀನಿ. ಸೊ ಬೈ ಡಿಫಾಲ್ಟ್ ಆಗಿ ಅದು ಅಸೆಂಡಿಂಗ್ ಆರ್ಡ್ರಲ್ಲಿ ಸಾರ್ಟ್ ಆಗುತ್ತೆ. ನಾನು ಅದನ್ನು ಡಿಸೆಂಡಿಂಗ್ ಆರ್ಡ್ರಲ್ಲಿ ಸಾರ್ಟ್ ಮಾಡಬೇಕು ಅಂತಂದರೆ DESC ಅಂತ ಆ್ಯಡ್ ಮಾಡ್ತೀವಿ SQL. So ಇದನ್ನು ಎಂಟರ್ ಮಾಡಿದಾಗ ಡಿಸೆಂಡಿಂಗ್ ಆರ್ಡ್ರಲ್ಲಿ ಸಾರ್ಟ್ ಆಗುತ್ತೆ. ಓಕೆ, ಸೊ ರಮೇಶ್ ಅನ್ನೋದು ಫಸ್ಟ್ ಬರುತ್ತೆ, ಆಮೇಲೆ ಚೈತ್ರ, ಭೂಷಣ್, ಭರತ್, ಅರವಿಂದ್. ಓಕೆ, ನಾವೀಗ SQL ನಾವು ಇದನ್ನು ರೆಕಾರ್ಡ್ನ ಎಕ್ಸಿಕ್ಯೂಟ್ ಮಾಡೋದು ಗೊತ್ತಾಯಿತು. ಬಟ್ ಇದನ್ನು ನಾವು ಯಾವ ರೀತಿ JPAಗೆ ಕನ್ವರ್ಟ್ ಮಾಡ್ತೀವಿ? ಓಕೆ, ಅದಕ್ಕೆ ಎಗೇನ್ ನಾವು ಡಾಕ್ಯುಮೆಂಟೇಷನ್ ಓದಬೇಕು. ಡಾಕ್ಯುಮೆಂಟೇಷನಲ್ಲಿ ಕೊಟ್ಟಿದ್ದಾರೆ ಆರ್ಡರ್ ಬೈ. ಸೊ ಏನಿದೆ ಆರ್ಡರ್ ಬೈಗೆ? Find by age. Age ಅನ್ನೋದಿಲ್ಲಿ ಫೀಲ್ಡ್. ಓಕೆನಾ, ಆ ಫೀಲ್ಡು ಕಾಲಮಿಗೆ ಮ್ಯಾಪ್ ಆಗಿರುತ್ತೆ. ನಮ್ಮ ಕೇಸಲ್ಲಿ ನೇಮ್ ಅನ್ನೋ ಒಂದು ಕಾಲಮಿಗೆ ಯಾವ ಫೀಲ್ಡ್ ಮ್ಯಾಪ್ ಆಗಿರುತ್ತಲ್ಲ ಅದನ್ನು ನಾವು ಯೂಸ್ ಮಾಡಬೇಕು. Okay, so let's open find by age order by. Order by ಅನ್ನೋದೊಂದು ಕೀವರ್ಡ್ನ ಆ್ಯಡ್ ಮಾಡ್ತೀವಿ. ಅದಾದಮೇಲೆ ಯಾವ ಒಂದು ಲಾಸ್ಟ್ ನೇಮ್ನ ಕಾಲಮ್ನ ನಾವು ಸಾರ್ಟ್ ಮಾಡ್ತಾ ಇದ್ದೀವಿ, last name descending order. So ಈ ರೀತಿ ನಾವು ಇಲ್ಲಿ ಕೊಡ್ಬೋದು, ಓಕೆನಾ? Find by age order by descending order. So ಈಗೇನಾಗುತ್ತೆ, so ಇಲ್ಲಿ ನೋಡ್ಬೋದು. ಸೊ ನಾವಿಲ್ಲಿ ಏಜ್ನ ಪಾಸ್ ಮಾಡ್ತಾ ಇದ್ದೀವಿ. ಫಾರ್ ಎಕ್ಸಾಂಪಲ್ ಏಜ್ನ ಪಾಸ್ ಮಾಡಿದಾಗ ಪ್ಯಾರಾಮೀಟರ್ ಏಜಲ್ಲಿ let's say suppose 10 ಇರೋ ಸ್ಟೂಡೆಂಟ್ಸ್ನ, ಅಂದರೆ ಏಜ್ 10 ಇರೋ ಸ್ಟೂಡೆಂಟ್ಸ್ನ ಫಿಲ್ಟರ್ ಮಾಡಬೇಕಾಗಿರುತ್ತೆ. ಆ ಒಂದು 10 ಏಜ್ ಇರೋ ಫಿಲ್ಟರ್ಸ್ ಸ್ಟೂಡೆಂಟ್ಸ್ನೆಲ್ಲ ಫಿಲ್ಟರ್ ಮಾಡಾದಮೇಲೆ ನಾನೇನು ಮಾಡ್ತೀನಿ, ಆ ರೆಕಾರ್ಡ್ಸ್ಗೆ ಸಾರ್ಟ್ ಮಾಡ್ತಿದ್ದೀನಿ. ಸೊ ನಾವೇನು ಮಾಡಿದ್ವಿ ಇಲ್ಲಿ ಪ್ರೀವಿಯಸ್ಲಿ, ನಾವು ಇಲ್ಲಿ ಕ್ವೆರಿ ಬರೆದಾಗ SQL ಬರೀ ಜಸ್ಟ್ ನಾವು ಸಾರ್ಟ್ ಮಾಡಿದ್ದೀವಿ. ಬಟ್ ಇಲ್ಲೇನು ಮಾಡಿದಾರಪ್ಪ ಅಂತಂದರೆ ಫಸ್ಟು ಸ್ಟೂಡೆಂಟ್ಸ್ನ ಫೈಂಡ್ ಔಟ್ ಮಾಡಿದ್ದಾರೆ. ಅವರಿಗೆ ಯಾವುದೋ ಒಂದು ಸ್ಪೆಸಿಫಿಕ್ ಸ್ಟೂಡೆಂಟ್ಸ್ ಬೇಕಾಗಿರ್ತಾರೆ ಅಥವಾ ಏನೋ ಬೇಕಾಗಿರ್ತಾರೆ, ಅದನ್ನು ಫಸ್ಟು ಫೈಂಡ್ ಔಟ್ ಮಾಡಿಬಿಟ್ಟು ಆಮೇಲೆ ಅವ್ರು ಏನು ಮಾಡಿದ್ದಾರೆ, ಅದನ್ನು ಸಾರ್ಟ್ ಮಾಡಿದ್ದಾರೆ. ಯಾವ ರೀತಿ ಸಾರ್ಟ್ ಮಾಡಿದ್ದಾರೆ, DESC descending ಆರ್ಡ್ರಲ್ಲಿ ಸಾರ್ಟ್ ಮಾಡಿದ್ದಾರೆ. ಅಕಸ್ಮಾತ್ ಏನಾದ್ರು ಅಸೆಂಡಿಂಗಲ್ಲಿ ಸಾರ್ಟ್ ಮಾಡಬೇಕು ಅಂತಂದರೆ ASC ಅಂತ ನಾವು ಯೂಸ್ ಮಾಡ್ಬೋದು. ಓಕೆ, ಹಾಗಾದರೆ ಇದನ್ನು ನಾವು ಕ್ವೆರಿ ಬರೆಯೋಣ. ಸೊ ನಾನೇನು ಮಾಡ್ತೀನಿ, let's go to repository. ರೆಪಾಸಿಟರಿಯಲ್ಲಿ finder ಮೆಥಡ್ನ ಬರೆಯೋಣ. Find by order by name. Okay, string, sorry, ಇದಕ್ಕೆ ನಾವೇನು ಪಾಸ್ ಮಾಡೋ ಅವಶ್ಯಕತೆ ಇಲ್ಲ. ಏನಕ್ಕೆ ಅಂತಂದರೆ ಆರ್ಡರ್ ಬೈ ನೇಮ್ ಅಂತ ಕೊಟ್ಟಾಗ ಆಟೋಮೆಟಿಕಲಿ ಅಸೆಂಡಿಂಗ್ ಆರ್ಡ್ರಲ್ಲಿ ಸಾರ್ಟ್ ಆಗುತ್ತೆ, ರೈಟ್? ಓಕೆ, ಸೇವ್ ಮಾಡೋಣ. ಈಗ ಈ ಮೆಥಡ್ನ ಕಾಲ್ ಮಾಡಬೇಕು. ಅದಕ್ಕೆ ಸರ್ವಿಸ್ ಲೇಯರಲ್ಲಿ ಏನು ಮಾಡೋಣ, ಒಂದು ಮೆಥಡ್ನ ಕಾಲ್ ಮಾಡೋಣ. ಪಬ್ಲಿಕ್ ಇದೇನು ಮಾಡುತ್ತೆ, ಲೀಸ್ಟ್ ಆಫ್ ಸ್ಟೂಡೆಂಟ್ನ ರಿಟರ್ನ್ ಮಾಡುತ್ತೆ. Student filter or sort students by name ascending. Okay, ASC ಅಂತಂದರೆ ಅಸೆಂಡಿಂಗ್ ಆರ್ಡರ್. ಓಕೆ, ಇದರಲ್ಲಿ ಏನು ಮಾಡೋಣ, student repository dot find by order by name. Okay, ಈ ಮೆಥಡ್ನ ಕಾಲ್ ಮಾಡೋಣ. ಈಗ ರಿಟರ್ನ್ ಮಾಡೋಣ ಬರೋ ರಿಸಲ್ಟ್ನ. ಈ ಮೆಥಡ್ನ ಕಾಲ್ ಮಾಡಬೇಕು ನಾವು ಕಂಟ್ರೋಲರಲ್ಲಿ. ಸೊ ಕಂಟ್ರೋಲರ್ ಓಪನ್ ಮಾಡೋಣ. ಸೊ ಈ ಟೈಮಿಂಗ್ ನಿಮಗೆ ಆಲ್ರೆಡಿ ಎಲ್ಲ ಕಂಟ್ರೋಲರು ಇದನ್ನೆಲ್ಲ ಬರೆಯೋದೆಲ್ಲ ಗೊತ್ತಾಗಿರುತ್ತೆ ಅಂತ ಅನ್ಕೊತೀನಿ. ಸೊ ನಾನೇನು ಮಾಡ್ತೀನಿ, ಅಟ್ the ಬಿಗಿನಿಂಗಲ್ಲೇ ನಾನೇನು ಮಾಡ್ತೀನಿ, ಇದನ್ನು ಒಂದು ಕಂಡೀಷನ್ ಬರಿತೀನಿ. ಇಫ್ ಒಂದು ಕೀವರ್ಡ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋಣ. ಸೊ ಏನಂತಂದರೆ ಸಾರ್ಟ್ ಮಾಡ್ತಾ ಇದ್ದೀವಿ ಅಂತ ಗೊತ್ತಾಗಬೇಕಲ್ಲ, ಅದಕ್ಕೆ ನಾವೇನು ಮಾಡೋಣ, ರಿಕ್ವೆಸ್ಟ್ ಪ್ಯಾರಮ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋಣ. ರಿಕ್ವೆಸ್ಟ್ ಪ್ಯಾರಮ್ ರಿಕ್ವೈರ್ಡ್ ಇದು ಫಾಲ್ಸ್ ಇರಲಿ, ಸಾರ್ಟ್. ಓಕೆ, ಇನ್ ಕೇಸ್ ಏನಾದ್ರು ನಾವು ಸಾರ್ಟ್ ಅನ್ನೋದನ್ನು ಟ್ರೂ ಕಳಿಸಿದ್ವಿ ಅಂತಂದರೆ ಸಾರ್ಟ್ ಮಾಡಬೇಕು ಅಂತ ಅರ್ಥ. ಓಕೆ, ಫೈನ್. ಇಲ್ಲೇನು ಮಾಡೋಣ, ನಾನು ಈ ಸಾರ್ಟನ್ನ ನಾನು ಬರಿತೀನಿ. ಓಕೆ, ಸಾರ್ಟ್ ಅನ್ನೋದು ಸ್ಟ್ರಿಂಗ್ ಆಗಿದೆ, ಬಟ್ ಇದು ಸ್ಟ್ರಿಂಗ್ ಬದಲಿ ನಮಗೆ ಬೂಲಿಯನ್ ತಗೋಣ. Okay, boolean. Okay, boolean ಏನಾದರೂ ಟ್ರೂ ಇತ್ತು ಅಂತಂದರೆ, ಅಂದರೆ ಸಾರ್ಟ್ ಏನಾದರೂ ಟ್ರೂ ಇತ್ತು ಅಂತಂದರೆ ನಾವು ಸಾರ್ಟ್ ಮಾಡಬೇಕು. ಸಾರ್ಟ್ ಮಾಡೋದಕ್ಕೆ ನಾವೇನು ಮಾಡೋಣ, student service dot find by ಸಾರಿ, ಫೈಂಡ್ ಬೈ ಅಲ್ಲ, sort by, sort students by name ascending. Okay, so ಈಗ ಇದನ್ನು ರಿಟರ್ನ್ ಮಾಡೋಣ. ಸೊ ಈಗ ಸೇವ್ ಮಾಡೋಣ. ಸೇವ್ ಮಾಡಿದ ಮೇಲೆ ನಾನೇನು ಮಾಡ್ತೀನಿ, ಅಪ್ಲಿಕೇಶನ್ನ ಸ್ಟಾಪ್ ಮಾಡಿ ರೀಸ್ಟಾರ್ಟ್ ಮಾಡ್ತೀನಿ. ಓಕೆ, ಸೊ ಈಗೇನು ಮಾಡೋಣ, ಪೋಸ್ಟ್ ಮ್ಯಾನಲ್ಲಿ ಕೀವರ್ಡ್ನ ರಿಮೂವ್ ಮಾಡೋಣ. ರಿಮೂವ್ ಮಾಡಿ sort is equal to true ಅಂತ ಆ್ಯಡ್ ಮಾಡ್ತೀನಿ. ಸೊ ಸೆಂಡ್ ಮಾಡೋಣ, ಎಲ್ಲ ರೆಕಾರ್ಡ್ಸು ಬರುತ್ತೆ. ಬಟ್ ನೋಡ್ಬೋದು ಸಾರ್ಟ್ ಆದಾಗ ನಮಗೆ ಅರವಿಂದ್ ಫಸ್ಟ್ ಬಂದಿದೆ. ಸೊ ಅಸೆಂಡಿಂಗ್ ಆರ್ಡ್ರಲ್ಲಿ ಸಾರ್ಟ್ ಆಗಿದೆ. ಅರವಿಂದ್, ಭರತ್, ಭೂಷಣ್, ಭೂಷಣ್, ಚೈತ್ರ, ರಮೇಶ್. ಆರ್ ಅನ್ನೋದು ಲಾಸ್ಟಿಗೆ ಹೋಗಿದೆ, ಎ ಅನ್ನೋದು ಫಸ್ಟಿಗೆ ಬಂದಿದೆ. ಸೊ ಅಸೆಂಡಿಂಗ್ ಆರ್ಡ್ರಲ್ಲಿ ಸಾರ್ಟ್ ಆಗಿದೆ. ಓಕೆ, ಇದನ್ನೇ ನಾನು ಡಿಸೆಂಡಿಂಗ್ ಆರ್ಡ್ರಲ್ಲಿ ಸಾರ್ಟ್ ಮಾಡಬೇಕು ಅಂತಂದರೆ ಸೊ ರೆಪಾಸಿಟರಿಗೆ ಹೋಗೋಣ. ಇಲ್ಲಿ ನೀವು ಅಸೆಂಡಿಂಗ್ ಆರ್ಡ್ರಲ್ಲಿ ಮಾಡ್ತಿದ್ದೀರಾ ಅಂತಂದಾಗ ASC add ಮಾಡಬೇಕು ಅಂತ ಏನಿಲ್ಲ. ಬೈ ಡಿಫಾಲ್ಟ್ ನೀವು ಆ್ಯಡ್ ಮಾಡಲಿಲ್ಲ ಅಂತಂದರೆ ಅದು ಅಸೆಂಡಿಂಗ್ ಆರ್ಡ್ರೇ ಇರುತ್ತೆ, ಹೌದಾ? ನಾವು SQL ಬರೀಬೇಕಾದ್ರೂ ಅದೇ ರೀತಿ ಮಾಡಿದ್ವಿ, ಹೌದಾ? ನಾವು ಇಲ್ಲೇನು ಬರೀಲಿಲ್ಲ ಅಂತಂದರೆ ಬೈ ಡಿಫಾಲ್ಟ್ ಆಗಿ ಅಸೆಂಡಿಂಗ್ ಆರ್ಡ್ರಲ್ಲೇ ಸಾರ್ಟ್ ಆಗ್ತಿತ್ತು, ಹೌದಾ? ಡಿಸೆಂಡಿಂಗ್ ಆರ್ಡ್ರಲ್ಲಿ ಸಾರ್ಟ್ ಮಾಡಬೇಕಂದ್ರೆ ನಾವೇನು ಮಾಡಬೇಕು, DESCನ ಆ್ಯಡ್ ಮಾಡಬೇಕು. Okay, DESC which means descending ಆರ್ಡ್ರಲ್ಲಿ sort ಮಾಡಬೇಕು ಅಂತ. ಓಕೆ, ಸೊ ಈಗೇನು ಮಾಡೋಣ, ಸ್ಟೂಡೆಂಟ್ ಸರ್ವೀಸ್ಗೆ ಹೋಗೋಣ. ಫಸ್ಟು ಇದನ್ನು DESC ಅಂತ ಮಾಡ್ತೀನಿ. ಅದೇ ರೀತಿ ಇಲ್ಲೂ ಕೂಡ ನಾನು DESC add ಮಾಡ್ತೀನಿ. ಈಗ ಕಂಟ್ರೋಲರಲ್ಲಿ ASC ಬದಲಿ DESC. Okay, save ಮಾಡೋಣ. ನಾನು ಸ್ಟಾಪ್ ಮಾಡಿ ಮತ್ತೆ ರೀಸ್ಟಾರ್ಟ್ ಮಾಡ್ತೀನಿ. ಸೊ ಈಗ ಡಿಸೆಂಡಿಂಗ್ ಆರ್ಡ್ರಲ್ಲಿ ಸಾರ್ಟ್ ಆಗುತ್ತೆ. Okay, fine. ಈಗ ವಾಪಸ್ಸು ಪೋಸ್ಟ್ ಮ್ಯಾನಿಗೆ ಹೋಗೋಣ. ಪೋಸ್ಟ್ ಮ್ಯಾನಲ್ಲಿ ಸಾರ್ಟ್ ಟ್ರೂನೇ ಇರಲಿ, ಸೆಂಡ್ ಮಾಡೋಣ. ಈಗ ನಿಮಗೆ ನೋಡ್ಬೋದು ರಮೇಶ್ ಅನ್ನೋದು ಲಾಸ್ಟಿಗೆ ಬಂದಿದೆ, because we are sorting it name in the descending order. Ramesh last ಬಂದಿದೆ, ಚೈತ್ರ, ಭೂಷಣ್, ಭೂಷಣ್, ಭರತ್, ಅರವಿಂದ್ ಅನ್ನೋದು ಲಾಸ್ಟಿಗೆ ಹೋಗಿದೆ, ರೈಟ್? ಸೊ ಈ ರೀತಿ ನಾವು ಸಾರ್ಟ್ನ ಮಾಡ್ಬೋದು ಈಸಿಯಾಗಿ using writing JPA finder methods. ಓಕೆನಾ? ಸೊ ಅದಕ್ಕೆ ನಾವು ಆರ್ಡರ್ ಬೈ ಕೀವರ್ಡ್ನ ಯೂಸ್ ಮಾಡ್ತೀವಿ. ಅಸೆಂಡಿಂಗ್ ಮಾಡ್ತಿದ್ರೆ ಅಸೆಂಡಿಂಗ್ ಯೂಸ್ ಮಾಡ್ತಿದ್ದೀರಾ, ಸಾರ್ಟ್ ಮಾಡ್ತಿದ್ದೀರಾ ಅಸೆಂಡಿಂಗಲ್ಲಿ ಅಂತಂದರೆ ಏನೂ ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ. ಡಿಸೆಂಡಿಂಗ್ ಆರ್ಡ್ರಲ್ಲಿ ಸಾರ್ಟ್ ಮಾಡ್ತಿದ್ದೀರಾ ಅಂತಂದರೆ DESCನ ಆ್ಯಡ್ ಮಾಡ್ಬೋದು. ಓಕೆ, I think ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊತೀನಿ ಆರ್ಡರ್ ಬೈ. ಇದಾದಮೇಲೆ ನೆಕ್ಸ್ಟ್ ಯಾವುದಿದೆ ಇನ್ನೊಂದು ಯೂಸ್ ಮಾಡ್ಬೋದು ನಾವು. ಓಕೆನಾ? ಟ್ರೂ ಅಂತ ಇದೆ ಅಲ್ಲ, ಇದನ್ನು ನಾವು ಯಾವ ರೀತಿ ಯೂಸ್ ಮಾಡ್ತೀವಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಸೊ ಅದಾದಮೇಲೆ ಈ ಒಂದು JPA finder ಮೆಥಡ್ಸ್ನ ರ್ಯಾಪಪ್ ಮಾಡಿ ನೆಕ್ಸ್ಟ್ ಬೇರೆ ವೀಡಿಯೋಸ್ನ ಕಂಟಿನ್ಯೂ ಮಾಡೋಣ. Thank you.